ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಿಸಿ ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರಿಗೆ ಕನಿಷ್ಠ ಇಪ್ಪತ್ತಾರು ಸಾವಿರ ವೇತನ ಕೊಡಲೇಬೇಕು. ಅಕ್ಷರದಾಸ ನೌಕರಿಗೆ ತಿಂಗಳಿಗೆ ಕನಿಷ್ಠ ಇಪ್ಪತ್ತಾರು ಸಾವಿರ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಿಸಿ ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರಿಗೆ ಕನಿಷ್ಠ ಇಪ್ಪತ್ತಾರು ಸಾವಿರ ವೇತನ ಕೊಡಲೇಬೇಕು. ಅಕ್ಷರದಾಸ ನೌಕರಿಗೆ ತಿಂಗಳಿಗೆ ಕನಿಷ್ಠ ಇಪ್ಪತ್ತಾರು ಸಾವಿರ.
ಹ್ಞೂ ರೀ.
ಇವತ್ತಿನ ದಿನ ಬಿಸಿ ಊಟದ ಒಂದು ವೇತನಗೋಸ್ಕರ ನಾವಿಲ್ಲಿ ಒಂದು ದಿನದ ಮುಷ್ಕರವನ್ನು ಹೂಡಿದ್ದೇವೆ.
ಸ್ವಲ್ಪ ಸ್ವಲ್ಪ ಇಡ್ರಿ. ಹಾಂ ರೀ.
ಅದಕ್ಕಾಗಿ ಎಲ್ಲರೂ ನಾವು ಸ್ವಲ್ಪ ದಿನ ಬಂದ್ ಸ್ವಲ್ಪ ಜನ ಬಂದಿದ್ದಕ್ಕಾಗಿ ನಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಮಂದಿ ಬರೋರು ಅದಾರ. ಅದಕ್ಕಾಗಿ ಸಂಜೆ ನಾಲ್ಕು ಗಂಟೆ ತನಕ ನಾವು ಇಲ್ಲಿ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದಿದ್ದೆವು.
ಎದಕ್ಕೆ ಎದಕ್ಕೆ ಮಾಡತ್ತೀರಿ ಮುಷ್ಕರ ಬಿಡೋದು?
ನಾವು ಪಗಾರ ಸಲುವಾಗಿ ಅಂದ್ರೆ
ಎಷ್ಟು ದಿನ ಪಗಾರ ಪ ನಿಮ್ದು ಪೆಂಡಿಂಗ್ ಅದ?
ನಮ್ಮ ತಿಂಗಳ ತಿಂಗಳಂತೂ ಪಗಾರ ಕೊಟ್ಟೆ ಕೊಡ್ತಾರೆ. ಅದು ಎಂದು ನಾಳೆ ಅದು ಡೇಟ್ ಇರಲ್ಲ, ಅದಕ್ಕೆ ಏನೂ ಇರಂಗಿಲ್ಲ.
ಹಾಂ ಹಾಂ
ಅಂದ್ರೆ ಇವತ್ತು ಹಬ್ಬ ಅದ, ನಾಳೆ ಕೊಡ್ತಾರ, ಇವತ್ತು ಜಾತ್ರೆ ಅದ, ನಾಳೆ ಪೇಮೆಂಟ್ ಬರ್ತದ. ಈ ರೀತಿ ನಮಗೆ ಪಗಾರ ಕೊಡ್ತದ್ರಿ ಗೌರ್ಮೆಂಟ್.
ಹಾಂ
ರಾಜ್ಯ ಸರ್ಕಾರ ಇರಲಿ, ಇವತ್ತು ಕೇಂದ್ರ ಸರ್ಕಾರದ ಇರಲಿ, ಒಂದು ಅನುದಾನ ಹಾಕ್ತಾರ.
ಹಾಂ
ಆ ಅನುದಾನದೊಳಗೆ ಕಡಿತ ಮಾಡಿ ಇವ್ರು ಪೇಮೆಂಟ್ ಕೊಡ್ತಾರ ರಾಜ್ಯ ಸರ್ಕಾರದವ್ರು.
ಹಾಂ
ಆ ಪೇಮೆಂಟ್ ಒಂದು ಹುಡುಗರಿಗೆ ಚಡ್ಡಿ ಆಗಂಗಿಲ್ಲ, ಒಂದು ಹುಡುಗರಿಗೆ ಹಂಗೆ ಆಗಂಗಿಲ್ಲ.
ಹಾಂ.
ಎಲ್ಲಾರು ಇಂಥವ್ರು ಬಿಸಿ ಹೊಡೆದವ್ರು ಇಲ್ಲೆಲ್ಲಾರು ಅರ್ಧಂಬರ್ಧ ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತವ್ರು ಅದಾರ, ಅಲ್ಪ ಸ್ವಲ್ಪ ಕಲೀಲಾರ ತಾಯಂದಿರು ಅದಾರ, ಅನಾನುಕೂಲಸ್ಥರ ಹೆಚ್ಚರ ಅದಾರ. ಈ ಸಾಕ್ಷರತೆಯಿಂದ ಕೊರತೆಯಿಂದ ಆಗಲಿ, ಇವತ್ತು ನಮ್ಮ ಇದ್ರದಿಂದರೇ ಆಗಲಿ, ಏನೋ ಒಂದು ಅದರಿಂದ ಬಿಸಿ ಊಟಕ್ಕೆ ಕೆಲ್ಸಕ್ಕೆ ಬಂದಾರ. ಅವ್ರನ್ನ ಕೆಲ್ಸಕ್ಕೆ ಕನಿಷ್ಠ ಒಂದು ಎತ್ತ ಹಸುವ ಯುವಕರ್ಕಿನ ಕನಿಷ್ಠ ನಮಗೆ ದುಡಿಸ್ಕೋತಾರ.
ಇದು ಯಾವ ರೀತಿ ದುಡ್ಸ್ಕೋತಾರ ಅಂದ್ರೆ ಒಂದು ಸಾಲಿ ಒಳಗೆ ಮೂರ್ನೂರು ಜನ ಅದಾರ, ಒಂದು ಸಾಲಿ ಒಳಗೆ ಇಬ್ಬರೇ ಅದಾರ. ಇಬ್ಬರು ಇಬ್ಬರಿದ್ದಲ್ಲಿ ಒಬ್ರು ಮಾಡ್ತೀವಿ, ಮೂರು ಮಂದಿ ಮಾಡ್ತೀವಿ, ನಾಲ್ಕು ಮಂದಿ ಮಾಡ್ತೀವಿ. ದಿನನಿತ್ಯ ನಾವು ಮೂರ್ನೂರು ಮೊಟ್ಟೆನೂ ಸುಲಿತೀವಿ, ನೂರು ಮೊಟ್ಟೆನೂ ಸುಲಿತೀವಿ. ಅದಕ್ಕೆ ಒಂದೇ ಥರ ಪೇ ಪೇಮೆಂಟ್ ಕೊಡ್ತಾ ಹೊಂಟತಿ ಗೌರ್ಮೆಂಟ್. ಅದಕ್ಕಾಗಿ ಇವತ್ತು ನಾವು ಇವತ್ತು ಎರಡು ದಿನ ಮುಷ್ಕರ ಆಗೋದು, ಇವತ್ತು ಒಂದೇ ದಿನ ಮುಷ್ಕರ ಮಾಡ್ಲತ್ತೀವಿ. ಇವತ್ತಿನ ದಿನ ನಮಗೆ ಸ್ವಲ್ಪ ಏನಾದ್ರು ಗೌರ್ಮೆಂಟ್ ಎಚ್ಚರಗೊಳ್ಳಿಲ್ಲ ಅಂದ್ರೆ ನಾವು ಫೆಬ್ರವರಿ ಒಳಗೆ ಉಗ್ರವಾದ ಪ್ರತಿಭಟನೆಯನ್ನು ಬೆಂಗಳೂರಾಗ ಮಾಡ್ತೀವಿ ಅಂತ ಹೇಳಿ ನಾವು ಸುಜಾತ ಚಿಂಚೋಳಿ, ಸಾಂಬಾರ್.
ಹೆಸರು ಹೇಳ್ರಿ. ಬೇಡ.
ನಾನು ಸುವರ್ಣ ರಾಠೋಡ್ ಅಂತೇಳಿ ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷರು. ನಮ್ಮ ತಾಲೂಕಲ್ಲಿ ಎಂಟುನೂರ ಇಪ್ಪತ್ತೈದು ಜನ ಅಡಿಗೆಯವರು, ಅಡಿಗೆ ಸಹಾಯಕರು, ಅಡಿಗೆಯವರು ಅಂತ ಹೇಳಿ ಕೆಲಸ ಮಾಡ್ಲಿಕ್ಕತ್ತಾರ. ಅದೇ ರೀತಿ ನಮ್ಮ ಜಿಲ್ಲೆಯೊಳಗೆ ಒಂದು ಆರು ಸಾವಿರ ಜನ ನಾವು ಕೆಲಸ ಮಾಡ್ತಿದ್ವಿ. ಅದೇ ರೀತಿ ನಮ್ಮ ರಾಜ್ಯದೊಳಗೆ ಒಂದು ಲಕ್ಷ ಹದಿನೆಂಟು ಸಾವಿರ ಜನ ಕೆಲಸ ಮಾಡ್ಲಿಕ್ಕತ್ತೀವಿ. ಈ ಸ್ಕೀಮ್ ಒಳಗೆ ಇರುವವರು ಎಲ್ಲ ಬಡ ಮಗ ವಿಧವೆಯರು ಮತ್ತು ಬಡ ಬಡ ಮಹಿಳೆಯರು ಇದ್ದಾರೆ. ಅದಕ್ಕೆ ನಾವು ಸರ್ಕಾರಲ್ಲಿ ಮನವಿ ಮಾಡ್ಕೊಳ್ಳೋದು ಒಂದೇಪ್ಪ ಅಂತಂದರೆ, ನಮಗೆ ಅವ್ರು ಕೊಡೋದು ಮೂರು ಸಾವಿರದ ಆರುನೂರು ರೂಪಾಯಿ ವೇತನ. ಮೂರು ಸಾವಿರ ಆರುನೂರು ವೇತನದೊಳಗೆ ಈಗ ಅಜೀಂ ಪ್ರೇಮ್ಜಿ ಅವರು, ನಾವು ಸುಮಾರು ಸಲ ಹೋರಾಟ ಮಾಡಿದಾಗ ಹತ್ತೊಂಬತ್ತು ನೂರ ನಲವತ್ತೆಂಟರೊಳಗೆ ಆ ಕಾಯ್ದೆ ಅಡಿ ಆದರೂ ಕೂಡ ನಮ್ಮನ್ನು ಆರು ತಾಸು ಕೆಲಸ ಮಾಡೋರಿಗೆ ಒಂದು ಪಂಚಾಯತಿ ನೌಕರಂತಾದರೂ ಅವ್ರು ಕನ್ಸಿಡರ್ ಮಾಡಬೇಕಾಗಿತ್ತು. ಆದರೆ ಸರ್ಕಾರ ಇವರು ನಾಲ್ಕೇ ತಾಸು ಕೆಲಸ ಮಾಡ್ತಾರೆ ಅಂಥೇಳಿ ಅದನ್ನು ನಮ್ಮನ್ನು ಪರಿಗಣಿಸ್ಲಿಕ್ಕತ್ತಾರ. ಆದರೆ ಅಜೀಂ ಪ್ರೇಮ್ಜಿ ಅವರು ಈಗ ಮಕ್ಕಳಿಗೆ ಮೊಟ್ಟೆ ಅಂತ ಕೊಟ್ಟಾರ. ಅದಕ್ಕೆ ಹಾಗಾಗಿ ನಾವು ಬೆಳಿಗ್ಗೆ ಒಂಬತ್ತುವರೆಗೆ ಶಾಲೆ ಒಳಗಿದ್ದವರು ನಾವು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ಮನೆ ತಲುಪ್ತೀವಿ. ಅದಕ್ಕೆ ಸರ್ಕಾರಲ್ಲಿ ಮನವಿ, ನಾವು ಒಂಬತ್ತುವರೆಯಿಂದ ನಾಲ್ಕು ಗಂಟೆಗೆ ನಾವು ತಲುಪೋರು ನಾವು ಎಷ್ಟು ಗಂಟೆ ಅಂತ ಕೆಲಸ ಮಾಡ್ತೀವಿ? ಅದು ಸರ್ಕಾರ ಕಣ್ಣಿಗೆ ಯಾಕೆ ಕಾಣ್ಲಿಕ್ಕತ್ತಿಲ್ಲ ಅಂತ ನಮ್ದೊಂದು ಪ್ರಶ್ನೆ. ಯಾಕೆ ಕಾಣ್ಲಿಕ್ಕತ್ತಿಲ್ಲ? ಒಂಬತ್ತುವರೆಗೆ ಹೋದವರು ನಾಲ್ಕು ಗಂಟೆಗೆ ನಾವು ಮನೆಗೆ ಬರ್ತೀವಿ. ಹಂಗಿದ್ದಾಗ ಬೇರೆ ಕಡೆ ನಾವು ನಾಲ್ಕು ಗಂಟೆಯಿಂದ ನಮಗೆ ಯಾರು ಕೆಲಸ ಕೊಡ್ತಾರ ಬೇರೆ ಕಡೆ?
ಒಳಗೆ ಬರ್ರಿ, ಒಳಗೆ ಒಳಗೆ ಬರ್ರಿ.
ನಾವು ಮೂರು ಸಾವಿರದ ಆರು ಆರ್ನೂರು ರೂಪಾಯಿ ಒಳಗೆ ಬದುಕುದಾದ್ರೂ ಹೆಂಗೆ? ನಮಗೂ ಮಕ್ಕಳಿದ್ದಾವ, ಮನೆ ಐತೆ, ಎಲ್ಲ ಇದ್ದಾಗ ನಾವು ಬಾಡಿಗೆ ಕಟ್ಟಬೇಕಾಗ್ತದೆ. ಬಾಡಿಗೆ ಮನೆಯಲ್ಲಿದ್ದವ್ರು ನಾವೆಲ್ಲ ಬಾಡಿಗೆ ಕಟ್ಟಬೇಕು, ಮಕ್ಕಳಿಗೆ ಸ್ಕೂಲ್ ಫೀಸ್ ಅಂತ ಕೊಡಬೇಕು. ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ರು ಮಕ್ಕಳಿಗೆ ಎರಡು ಹೊತ್ತು ಊಟ ಕೊಡುವಷ್ಟಾದ್ರೂ ಬೇಕಲ್ಲ ನಮಗೆ. ನಾವು ಗೌರ್ಮೆಂಟ್ ಶಾಲೆಯಲ್ಲೇ ಮಕ್ಕಳನ್ನು ಓದಿಸ್ತೀವಿ, ಆದ್ರೆ ಮಧ್ಯಾಹ್ನ ಒಂದು ಹೊತ್ತು ಊಟ ಕೊಡ್ತದೆ ಸರ್ಕಾರ. ಆದ್ರೆ ಸಾಯಂಕಾಲ ನಾವು ಮಕ್ಕಳಿಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಊಟ ಮಾಡಿಸ್ಬೇಕು, ಅದು ಸರ್ಕಾರ ಗಮನದಲ್ಲಿ ಬರಬೇಕು. ಯಾಕಂದ್ರೆ ಮಹಿಳೆಯರು ಅದಾರ ಅಂದ ಮೇಲೆ ಇವ್ರಿಗೆ ಒಂದು ಸಂಸಾರ ಅನ್ನೋದೈತೆ, ಇವ್ರದ್ದು ಕಷ್ಟ ಏನಂತ ಸರ್ಕಾರ ನಮ್ಮನ್ನ ಪರಿಗಣಿಸಬೇಕು. ಮೊನ್ನೆ ನಾವು ಇದ್ ಇದರಲ್ಲೇ ನಮ್ಮಲ್ಲಿ ಕೇಂದ್ರದಿಂದ ಯಾವುದೇ ಬಜೆಟ್ ಬಂದಿರುವುದಿಲ್ಲ, ಅದಕ್ಕಂತ ನಾವು ದೆಹಲಿಯಲ್ಲಿ ಹೋರಾಟ ಹಾಕೊಂಡ್ವಿ. ಹಾಕೊಂಡ್ರು ಕೂಡ ಅಲ್ಲಿಯೂ ಕೂಡ ನಮಗ ಯಾವುದಕ್ಕೂ ಸ್ಪಂದನೆ ಮಾಡ್ತಿಲ್ಲ ಕೇಂದ್ರ ಸರ್ಕಾರ. ಪ್ರತಿಯೊಂದಕ್ಕೂ ಇಲ್ಲ ನಿಮ್ದು ನಾಲ್ಕೇ ತಾಸು ಅವಧಿ ನಿಮ್ದು ಕೆಲಸ, ನೀವು ಬರ್ತೀರಾ ಹತ್ತು ಗಂಟೆಗೆ ಬಂದು ಊಟ ಕೊಟ್ಟು ಹೋಗ್ತೀರಾ ಅಂತಾರೆ. ಅದಕ್ಕೆ ದಯವಿಟ್ಟು ಹೇಳ್ತೀವಿ, ಸರ್ಕಾರದವರೇ ಬರ್ಲಿ ನಮ್ಮ ಶಾಲೆಗಳಿಗೆ. ಅದು ಗೌರ್ಮೆಂಟ್ ಶಾಲೆ ಅಂದ ಮೇಲೆ ಸರ್ಕಾರದವರೇ ಬಂದು ನೋಡ್ಲಿ, ನಾವು ನಾಲ್ಕು ಗಂಟೆ ತನಕ ಕೆಲಸ ಮಾಡ್ತೀವಿ, ಎರಡು ಗಂಟೆಗೆ ಮಕ್ಕಳಿಗೆ ಊಟ ಕೊಟ್ಟ ಮೇಲೆ ಮುಂದೆ ನಾವು ಅದು ಪಾತ್ರೆ ಪರಿಕರಗಳನ್ನ ಯಾರು ತೊಳಿತಾರೆ? ಅದು ಇನ್ನೊಬ್ರನ್ನಂತ ನೇಮಕ ಮಾಡ್ಯಾರ, ಇಲ್ಲ ನಮಗೆ ನೇಮಕ ಮಾಡ್ಯಾರ ಅಂದಾಗ ಪಾತ್ರೆ ಪರಿಕರಣಗಳನ್ನು ತೊಳಿಬೇಕು, ಮತ್ತೆ ಎಲ್ಲ ಸಾಮಗ್ರಿಗಳನ್ನ ಮತ್ತೊಮ್ಮೆ ಸ್ವಚ್ಛ ಮಾಡಿ ಬರಬೇಕಲ್ಲ ನಾವು. ಅದಕ್ಕೆ ನಾಲ್ಕು ಗಂಟೆ ತನಕ ನಾವು ಕೆಲಸ ಮಾಡೇ ಮಾಡ್ತೀವಿ. ಅದಕ್ಕೆ ಸರ್ಕಾರಲ್ಲಿ ನಮ್ದೊಂದು ಎಲ್ಲ ತಾಯಂದಿರ ಪರವಾಗಿ ಒಂದು ವಿನಂತಿ ಅದ. ಯಾಕಂತಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನೋ ಈ ಸರ್ ಕೇಂದ್ರ ಸರ್ಕಾರ ಅಲ್ಲ ಇಂಥ ಬಡ ವಿಧವೆಯರ್ದ ಒಂದು ಶಾಪ ಅಂತ ತಗೊಳ್ಳಿಕತ್ತದಂತ ನಾನು ಹೇಳ್ತೀನಿ. ಎಲ್ರೂ ಬೀದಿಗೆ ಬಂದ್ಬಿಟ್ಟಿವಿ ನಾವು, ಮಹಿಳೆಯರನ್ನೇ ಮಾಡ್ತಾನೆ ಇದ್ದೀವಿ. ಅದಕ್ಕೆ ದಯವಿಟ್ಟು ಹೇ ನಾನು ಎಲ್ಲರ ಪರವಾಗಿ ಹೇಳುವುದೇನೋ, ಮಾಧ್ಯಮದವರಿಗೂ ಕೂಡ ನಂದೊಂದು ವಿನಂತಿ ಅದ. ಏನಂತಂದ್ರೆ ಈ ನಮ್ಮ ಕಷ್ಟವನ್ನ ಸರ್ಕಾರ ಯಾಕೆ ಗಮನಿಸ್ತಿಲ್ಲ ನಮಗೆ ಗೊತ್ತಿಲ್ಲ. ಅದಕ್ಕೆ ಅದನ್ನ ಯಾವ ರೀತಿ ಅವ್ರ ಮನ ಮನಸ್ಸಿಗೆ ತಲುಪುವಂಗ ನೀವು ದಯವಿಟ್ಟು ನಮ್ಮನ್ನ ಸಹಾಯ ಮಾಡಿ. ಯಾಕಂತಂದ್ರೆ ಮುಂದೆ ನಮ್ಗ ಕಷ್ಟಗಳನ್ನ ನೀವು ನಿಮ್ಮ ಮುಖಾಂತರ ಆದ್ರೂ ಅವ್ರಿಗೆ ಮನವರಿಕೆ ಮಾಡ್ರಿ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಎಲ್ಲ ಮಾಧ್ಯಮದವ್ರಿಗೆ ಕೂಡ ಧನ್ಯವಾದ ಹೇಳಬಯಸ್ತೀನಿ.
ಹೆಸರು ಹೆಸರು
ನಾನು ಸುವರ್ಣ ರಾಠೋಡ್ ಅಂತ ಹೇಳಿ ಮುದ್ದೇಬಿಹಾಳ ತಾಲೂಕು ಅಧ್ಯಕ್ಷರು.
ಬೇಡ.
ಮಾಡ್ತಾನೆ ಇದ್ದೀವಿ. ಅದಕ್ಕೆ ದಯವಿಟ್ಟು ಹೇ ನಾನು ಎಲ್ಲರ ಪರವಾಗಿ ಹೇಳುವುದೇನೋ, ಮಾಧ್ಯಮದವರಿಗೂ ಕೂಡ ನಂದೊಂದು ವಿನಂತಿ ಅದ. ಏನಂತಂದ್ರೆ ಈ ನಮ್ಮ ಕಷ್ಟವನ್ನ ಸರ್ಕಾರ ಯಾಕೆ ಗಮನಿಸ್ತಿಲ್ಲ ನಮಗೆ ಗೊತ್ತಿಲ್ಲ. ಅದಕ್ಕೆ ಅದನ್ನ ಯಾವ ರೀತಿ ಅವ್ರ ಮನ ಮನಸ್ಸಿಗೆ ತಲುಪುವಂಗ ನೀವು ದಯವಿಟ್ಟು ನಮ್ಮನ್ನ ಸಹಾಯ ಮಾಡಿ. ಯಾಕಂತಂದ್ರೆ ಮುಂದೆ ನಮ್ಗ ಕಷ್ಟಗಳನ್ನ ನೀವು ನಿಮ್ಮ ಮುಖಾಂತರ ಆದ್ರೂ ಅವ್ರಿಗೆ ಮನವರಿಕೆ ಮಾಡ್ರಿ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಎಲ್ಲ ಮಾಧ್ಯಮದವ್ರಿಗೆ ಕೂಡ ಧನ್ಯವಾದ ಹೇಳಬಯಸ್ತೀನಿ.
ಹೆಸರು ಹೆಸರು.
ನಾನು ಸುವರ್ಣ ರಾಠೋಡ್ ಅಂತ ಹೇಳಿ ಮುದ್ದೇಬಿಹಾಳ ತಾಲೂಕು ಅಧ್ಯಕ್ಷರು.
ಬೇಡ.